ನನ್ನ ಹೆಸರು ಶ್ರೀಪತಿ ಅಂತ. ನಾನು ಹೆಗ್ಗಟ್ಟು ಗ್ರಾಮದ ನಿವಾಸಿ. ನಾನು ಈ ಊರಿಂದ ಈಗ ಒಂದು ಮೂವತ್ತು ವರ್ಷದಿಂದ ಇದೊಂದು ಸಮಸ್ಯೆ ನಮಗೆ, ರಸ್ತೆ ಬಿದ್ದು ಹೋಗ್ತಾ ಇರೋದು. ಅದಕ್ಕೆ ಕಾರಣ ಅಂದರೆ ಕೆಳಗಡೆ ಆ ಜಮೀನಿನವರು ಒತ್ತುವರಿ ಮಾಡಿ ಹಳ್ಳ ತಿರುಗ್ತಾ ಇರೋದು, ಕಾಪ್ಟಮನೆ ಗ್ರಾಮದವರು. ಆ ಕಾರಣಕ್ಕಾಗಿ ನಮಗೆ ಈಗಾಗಲೇ ನಾಲ್ಕು ರಸ್ತೆಗಳು ಬಿದ್ದು ಹೋಗಿದ್ದಾವೆ. ಇದು ಐದನೇ ರಸ್ತೆಯಲ್ಲಿದ್ದೇವೆ. ಇದು ಈಗ ಬಿದ್ದೋಗೋ ಹಂತದಲ್ಲಿದೆ. ಇದು ನಾವು ಈಗ ಸ್ವಂತ ಯಾರು ಮಾಡಿಕೊಟ್ಟಿದ್ದಲ್ಲ, ನಾವೇ ಊರವರೇ ನಾವೇ ಮಾಡ್ಕೊಂಡಿರೋದು. ಇದು ಮಳೆಗಾಲದ ಕಳೆದ ಮಳೆಗಾಲದಲ್ಲಿ ಪೂರ್ತಿ ಬಿದ್ದು ಹೋಗಿ ನಾವು ಮೂರು ತಿಂಗಳು ಏನೇ ವ್ಯವಸ್ಥೆ ಇಲ್ಲದೆ ಆಚೆಗೆ ಈಚೆಗೆ ಓಡಾಡದೆ ನಮಗೆ ದಿನನಿತ್ಯದ ದಿನ ಸಾಗಿಸೋದಕ್ಕಾದ್ರು ಈಗ ಅಕ್ಕಿ ಮಾಡಿಸ್ಬೇಕು ಅಂದರು ಆಚೆಗೊಂದು ಈಚೆಗೊಂದು ಗಾಡಿ ತಂದು ನಿಲ್ಸ್ಕೊಂಡು ಅಕ್ಕಿ ಮಾಡಿಸ್ಕೊಂಡೆವು. ಆದರೂ ಇದ್ರ ಬಗ್ಗೆ ಯಾರು ಗಮನ ಹರಿಸಿಲ್ಲ. ಇವಾಗೇನ ತಾಲೂಕು ಆಡಳಿತ ತಹಸೀಲ್ದಾರರು ಆಮೇಲೆ ಸರ್ವೇಯರು ಬಂದು ಅಲ್ಲಿ ಮೂಲ ಹಳ್ಳನ ಸರ್ವೆ ಮಾಡಿ ಅದ್ರಾಗೆ ನೀರು ತಿರುವಿ ಈ ದರೆ ಇಂದ ಸರ್ವೆ ಮಾಡಿರ್ತಾರೆ ಇವತ್ತು. ಹಾಗೆ ಇದು ಇನ್ನ ಈ ಹಳ್ಳ ತಿರ್ಸಿದ್ರೆ, ಅವ್ರು ಸರ್ವೆ ಮಾಡಿದ ಪ್ರಕಾರ ಮೂಲ ಹಳ್ಳ ತೆಗೆದ್ರೆ ಅದರಿಂದ ನಮಗೆ ನೀರು ಆಚೆಗೆ ಹೋದ್ರೆ ಇಲ್ಲಿ ನಮ್ಮ ದರೆ ಬೀಳೋದಿಲ್ಲ. ಆಮೇಲೆ ನಮಗೆ ಇನ್ನಾದರೂ ಶಾಶ್ವ ಶಾಶ್ವತವಾದ ಒಂದು ವ್ಯವಸ್ಥೆ ಆಗತ್ತೆ ಅನ್ನೋದು ನಮ್ಮ ಅಭಿಪ್ರಾಯ.
ನಾನು ರವಿಕುಮಾರ್, ಹೆಗ್ಗೋಡು ಪಂಚಾಯತಿ ವ್ಯಾಪ್ತಿಯ ಹೆಗ್ಗಟ್ಟು ಗ್ರಾಮದವನು. ಈ ಗ್ರಾಮದಲ್ಲಿ ಮೂವತ್ತು ವರ್ಷಗಳಿಂದ ಬಹಳ ದೊಡ್ಡ ಜ್ವಲಂತ ಸಮಸ್ಯೆಯಲ್ಲಿ ನಾವು ಸಿಕ್ಕಾಕೊಂಡಿದ್ದೀವಿ. ಸಮಸ್ಯೆ ಅಂತ ಹೇಳಿದರೆ, ಕಾಪ್ಟೆಮನೆ ಗ್ರಾಮದ ಜಗದೀಶ್ ಗೌಡ ಮತ್ತು ನಾಗರಾಜ್ ಗೌಡ ಇವರ ಅಕ್ರಮ ಒತ್ತುವರಿ ಮಾಡಿ ದರೆಯನ್ನು ಅಥವಾ ಹಳ್ಳವನ್ನು ತಿರುಸಿ ಅನೇಕ ರೀತಿಯ ಒತ್ತುವರಿಯನ್ನು ಮಾಡಿ ನಮ್ಮ ಊರಿನ ರಸ್ ಸಂಪರ್ಕ ರಸ್ತೆಯನ್ನು ಈಗಾಗಲೇ ಈಗ ನಾಲ್ಕನೇ ರಸ್ತೆಯನ್ನು ಹಾಳು ಮಾಡಿದ್ದಾರೆ. ಈ ಇದನ್ನ ಅನೇಕ ಇಲಾಖೆಗಳಿಗೆ, ಅನೇಕ ಜನ ಪ್ರತಿನಿಧಿಗಳಿಗೆ, ಅನೇಕ ಜನರಿಗೆ ನಾವು ಅನೇಕ ರೀತಿಯಲ್ಲಿ ನಾವು ಮನದಟ್ಟು ಮಾಡಿದರೂ ಕೂಡ ನಮ್ಗೆ ಯಾವುದೇ ರೀತಿಯ ಶಾಶ್ವತ ಪರಿಹಾರ ಅಂತಕ್ಕಂಥದ್ದು ಶೂನ್ಯ ಆಗಿದೆ. ಜನರ ಹೆಗ್ಗಟ್ಟು ಗ್ರಾಮದ ಜನರ ಬದುಕು, ದೈನಂದಿನ ಬದುಕು ಬಹಳ ಅದು ಹೇಳತೀರದಂಥ ಕಷ್ಟ. ಮಳೆಗಾಲದಲ್ಲಿ ಆಗಲಿ, ಬೇಸಿಗೆನಲ್ಲಾಗಲಿ. ಇವತ್ತು ಉದಾಹರಣೆಗೆ ನಾವು ಒಂದು ಯಾವುದೇ ಒಂದು ಜನ ಒಂದು ಯಾವುದೇ ಒಂದು ಒಂದು ಉದಾಹರಣೆಗೆ ನೀರಿಲ್ಲದೆ ಸಾಯ್ತಾ ಇದೆ. ಒಂದು ಬೋರ್ ತೆಗ್ಸ್ಬೇಕಂದ್ರೆ ಒಂದು ಬೋರ್ವೆಲ್ ಗಾಡಿ ಸಮೇತ ಊರಿಂದ ಊರಿಗೆ ಬರ್ಲಿಕ್ಕೆ ಹಿಂದೆ ಮುಂದೆ ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯ ಒನ್ not night nine ಇರ್ಬೋದು, ಯಾವುದೇ ರೀತಿ ವೆಹಿಕಲ್ಗಳು ನೂರ ಎಂಟು ಗಾಡಿಗಳ ಸಮೇತ ನಮಗಿಲ್ಲಿ ದಾಟಕ್ಕೆ ಆರೋಗ್ಯಕ್ಕೆ ಸಮಸ್ಯೆ ಆದರೂ ಕೂಡ ಸಮಸ್ಯೆ ಯಾರು ಒಂದು ವೆಹಿಕಲ್ ಸಮೇತ ಬರ್ತಾ ಇಲ್ಲ. ನಮಗೆ ಇವತ್ತು ದಿನನಿತ್ಯದ ಬದುಕಿಗೆ ಕಟ್ಕೊಳ್ತಕ್ಕಂಥ ಯಾವುದೇ ರೀತಿಯಲ್ಲಿ ನಾವು ಪೇಟೆ ಪಟ್ಟಣಕ್ಕೆ ಹೋಗ್ಬೇಕಂದ್ರೆ ಯಾವುದೇ ಬಾಡಿಗೆ ವಾಹನಗಳನ್ನ ನಾವು ಕರೆದ್ರೂ ನಮ್ಮ ಊರಿಗೆ ಬರ್ತಾ ಇಲ್ಲ. ಮತ್ತು ಅನೇಕ ಸಮಸ್ಯೆ ರೀತಿಯಲ್ಲಿ ಅಂದರೆ ನಮಗೆ ಈಗ ಹೋದ ಮೂರು ತಿಂಗಳು ನಾವು ಎಲ್ಲ ವಾಹನಗಳನ್ನು ಮನೆಯಲ್ಲಿ ಬೇರೆ ಕಡೆ ನಿಲ್ಲಿಸಿ ನಾವು ಇಲ್ಲಿಗೆ ನಡ ಪ ನಾವು ನಡ್ಕೊಂಡೇ ಓಡಾಡ್ತಕ್ಕಂಥ ಪರಿಸ್ಥಿತಿ ಇತ್ತು. ಈ ದೂರಿನ ಅನ್ವಯ ನಾವು ಅನೇಕ ದೂರುಗಳನ್ನ ಕೊಟ್ಟಾಗ ಇವತ್ತು ಕಂದಾಯ ಇಲಾಖೆ ಮತ್ತು ಸರ್ವೆಯವರು ಜಂಟಿಯಾಗಿ ಸರ್ವೆ ಕಾರ್ಯವನ್ನು ಮುಗಿಸಿ ಮೂಲ ಹಳ್ಳವನ್ನು ಗುರುತಿಸಿದ್ದಾರೆ, ಗುರುತಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಮುಂದಿನ ದಿನದಲ್ಲಿ ನಾವು ಇದು ಸಂಬಂಧಪಟ್ಟಂತೆ ನಾವು ಗ್ರಾಮ ಪಂಚಾಯತಿಗೆ ನಮ್ಮ ಮಾಹಿತಿಯನ್ನು ಕೊಟ್ಟು ಅದನ್ನು ಹಳ್ಳವನ್ನು ತೆರವುಗೊಳಿಸಿಕೊಡ್ತೀವಿ ಅಂತಕ್ಕಂಥ ಭರವಸೆಯನ್ನು ಕಂದಾಯ ಇಲಾಖೆ ಮತ್ತು ಸರ್ವೇಯರು ಎಲ್ಲರೂ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಆ ಭರವಸೆಯನ್ನು ನಂಬಿಕೊಂಡು ನಾವು ಇಡೀ ಗ್ರಾಮದವರು ಈ ಮಳೆಗಾಲಕ್ಕಾದ್ರು ನಮಗೆ ಶಾಶ್ವತ ಪರಿಹಾರ ಸಿಗುತ್ತೆ ಅಂತಕ್ಕಂಥ ನಿರೀಕ್ಷೆನಲ್ಲಿ ನಾವು ಇದ್ದೀವಿ.